ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಯಲಹಂಕದ ಕೋಗಿಲು ಕ್ರಾಸ್ ಹತ್ರ ಒಬ್ಬ ವ್ಯಕ್ತಿಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಲಹಂಕ ಈ ಹೆಸರು ಕೇವಲ ಬೆಂಗಳೂರಿನಲ್ಲಿ ವಾಸ ಮಾಡೋ ಜನರಿಗೆ ಮಾತ್ರವಲ್ಲ, ಇಡೀ ಕರ್ನಾಟಕದ ಜನಕ್ಕೆ ಯಲಹಂಕ ಅಂದರೆ ಎಲ್ಲಿ ಬರುತ್ತೆ ಅಂತ ಚೆನ್ನಾಗಿ ಗೊತ್ತಿರುತ್ತೆ. ಅಷ್ಟೊಂದು ಫೇಮಸ್ ಆದ ಜಾಗ ಇದು. ಆದರೆ ಅದೇ ಯಲಹಂಕದಲ್ಲಿ ಕೋಗಿಲು ಕ್ರಾಸ್ ಅನ್ನೋ ಜಾಗ ಇದೆ. ಈಗ ಈ ಕೋಗಿಲು ಕ್ರಾಸ್ ತುಂಬಾ ಇಂಪ್ರೂವ್ ಆಗೋಗಿದೆ. ಆದರೆ ಒಂದು ಕಾಲದಲ್ಲಿ ಈ ಜಾಗದಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದೇ ಇರಲಿಲ್ಲ. ಸಂಜೆ ಆದಮೇಲೆ ಆ ಜಾಗದಲ್ಲಿ ಜನರು ಓಡಾಡಬೇಕು ಅಂದ್ರೇ ಭಯ ಪಡ್ತಾ ಇದ್ರು. ಅಂಥ ಭಯಂಕರವಾದ ಜಾಗದಲ್ಲಿ ಆವತ್ತು ರಾತ್ರಿ ಆ ವ್ಯಕ್ತಿಗೆ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಕೇಳಿದ್ರೆ ಖಂಡಿತ ನೀವು ಕೂಡ ಬೆಚ್ಚಿ ಬೀಳ್ತೀರಾ. ಅಂಥ ಒಂದು ಭಯಂಕರವಾದ ಕೋಗಿಲು ಕ್ರಾಸ್ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ಯಲಹಂಕದ ಕೋಗಿಲು ಕ್ರಾಸ್ ಬಳಿ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ವ್ಯಕ್ತಿಯ ಹೆಸರು ಮಧುಸೂದನ್. ಇನ್ನು ಮಧುಸೂದನ್ ಯಲಹಂಕದ ಬಾಗಲೂರಿನ ರಜಾಕ್ ಪಾಳ್ಯದ ನಿವಾಸಿಯಾಗಿರ್ತಾನೆ. ವೃತ್ತಿಯಲ್ಲಿ ಮಧುಸೂದನ್ ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಅಂದರೆ ಅಂಗಡಿಗಳಿಗೆ ಕೂಲ್ ಡ್ರಿಂಕ್ಸ್ಗಳನ್ನು ಮತ್ತು ಕುರ್ಕುರೆ ಪ್ಯಾಕೆಟ್ಗಳನ್ನು ಸಪ್ಲೈ ಮಾಡ್ತಾ ಇದ್ದ. ಇನ್ನು ಇದಕ್ಕೆ ಅಂತ ಮಧುಸೂದನ್ ಸ್ವಂತ ಗೂಡ್ಸ್ ಗಾಡಿ ಮತ್ತೆ ಒಂದು ಆಟೋನ ಇಟ್ಕೊಂಡಿದ್ದ. ಲೋಡ್ಗೆ ತಕ್ಕಂತೆ ಅವನ ಹತ್ರ ಇದ್ದ ಗೂಡ್ಸ್ ಗಾಡಿ ಮತ್ತೆ ಆಟೋದಲ್ಲಿ ಯಾವುದಾದ್ರೂ ಒಂದನ್ನು ತಗೊಂಡು ಹೋಗ್ತಾ ಇದ್ದ. ಅದೇ ರೀತಿನೇ ಅದೊಂದು ದಿನ ರಾತ್ರಿ ಮಧುಸೂದನ್ ಅವನ ಆಟೋ ತಗೊಂಡು ಅಂಗಡಿಗಳಿಗೆ ಸ್ಟಾಕ್ ಸಪ್ಲೈ ಮಾಡೋದಕ್ಕೆ ಅಂತ ಹೊರಡ್ತಾನೆ. ಆದರೆ ರಾತ್ರಿ ಮನೆಗೆ ಬರುವಾಗ ಎಂಥ ಘಟನೆ ನಡೀತು ಅಂದರೆ ಅದನ್ನು ಮಧುಸೂದನ್ ಇವತ್ತು ನೆನೆಸ್ಕೊಂಡ್ರು ಕೂಡ ಮೈಯೆಲ್ಲ ನಡ್ಕ ಹುಟ್ಕೊಂಡು ಚಳಿ ಜ್ವರ ಬಂದ್ಬಿಡತ್ತೆ. ಇಷ್ಟಕ್ಕೂ ಅವತ್ತು ರಾತ್ರಿ ಏನಾಯಿತು ಅಂದರೆ, ಅವತ್ತು ಮಧುಸೂದನ್ ಪ್ರತಿ ದಿನದ ಹಾಗೇನೆ ಅಂಗಡಿಗಳಿಗೆ ಕುರ್ಕುರೆ ಮತ್ತು ಕೂಲ್ ಡ್ರಿಂಕ್ಸ್ಗಳನ್ನು ಸಪ್ಲೈ ಮಾಡೋದಕ್ಕೆ ಅಂತ ಹೊರಡ್ತಾನೆ. ಆದರೆ ಅವತ್ತು ಲೋಡ್ ಸ್ವಲ್ಪ ಕಡಿಮೆ ಇತ್ತು. ಅದಕ್ಕೆ ಮಧುಸೂದನ್ ಏನು ಮಾಡ್ತಾನೆ ಅಂದರೆ, ಗೂಡ್ಸ್ ಗಾಡಿ ಬದಲು ಅವನ ಆಟೋ ತಗೊಂಡು ಹೊರಡ್ತಾನೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಎಲ್ಲ ಅಂಗಡಿಗಳಿಗೆ ಸ್ಟಾಕ್ ಸಪ್ಲೈ ಮಾಡಿ ವಾಪಸ್ ರಾತ್ರಿ ಮನೆಗೆ ಬರ್ತಾ ಇರ್ತಾನೆ.
ಅವತ್ತು ಅವನು ಎತ್ಕೊಂಡು ಹೋಗಿದ್ದ ಸ್ಟಾಕ್ನಲ್ಲಿ ಎಲ್ಲ ಆಲ್ಮೋಸ್ಟ್ ಖಾಲಿಯಾಗಿತ್ತು. ಒಂದು 4-5 ಶೀಟ್ ಕುರ್ಕುರೆ ಪ್ಯಾಕೆಟ್ಗಳು ಮತ್ತೆ ಒಂದೆರಡು ಬಂಡಲ್ ಕೂಲ್ ಡ್ರಿಂಕ್ಸ್ ಮಿಕ್ಕಿತ್ತು ಅಷ್ಟೇ. ಅದನ್ನು ಆಟೋದ ಹಿಂದಿನ ಸೀಟ್ನಲ್ಲಿ ಇಟ್ಕೊಂಡು ಮಧುಸೂದನ್ ಆಟೋ ಓಡಿಸ್ಕೊಂಡು ವಾಪಸ್ ಬರ್ತಾ ಇರ್ತಾನೆ. ಹೀಗೆ ಮಧುಸೂದನ್ ಯಲಹಂಕದ ಕೋಗಿಲು ಕ್ರಾಸ್ನ ರೀಚ್ ಆಗ್ತಾನೆ. ಆಗಿನ ಕಾಲಕ್ಕೆ ಕೋಗಿಲು ಕ್ರಾಸ್ ಅಂದರೆ ಅದೊಂದು ರೀತಿ ಕಾಡು ಇದ್ದ ಹಾಗಿತ್ತು. ಹೀಗೆ ಮಧುಸೂದನ್ ಅವನ ಪಾಡಿಗೆ ಅವನು ಆಟೋ ಓಡಿಸ್ಕೊಂಡು ಬರ್ತಾ ಇರುವಾಗ ಇದ್ದಕ್ಕಿದ್ದ ಹಾಗೆ ಆಟೋ ಪಂಚರ್ ಆಗ್ಬಿಡುತ್ತೆ. ತಕ್ಷಣ ಮಧುಸೂದನ್ ಪಂಚರ್ ಆಗಿರೋದನ್ನು ಗಮನಿಸಿ ಆಟೋನ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿ ಕೆಳಗೆ ಇಳಿದೋಗಿ ಆಟೋದ ಚಕ್ರವನ್ನು ನೋಡ್ತಾನೆ. ಆಟೋದ ಚಕ್ರಕ್ಕೆ ಚೂಪಾದ ಯಾವುದೋ ಒಂದು ವಸ್ತು ಚುಚ್ಕೊಂಡು ಪಂಚರ್ ಆಗಿರುತ್ತೆ. ಆಗ ಮಧುಸೂದನ್, ಇಷ್ಟೊತ್ತಲ್ಲಿ ಏನು ಮಾಡೋದು, ಪಂಚರ್ ಬೇರೆ ಆಗೋಗಿದೆಯೇ, ಇಲ್ಲಿ ಯಾವ ಪಂಚರ್ ಅಂಗಡಿ ಕೂಡ ಇಲ್ಲ, ಇರೋದು ಇಲ್ಲ, ಇನ್ನು ಹೋದರೆ ನಾನೇ ಅಂಗಡಿನ ಹುಡ್ಕೊಂಡು ಹೋಗ್ಬೇಕು, ಏನು ಕರ್ಮನ ಏನೋ ಅಂತ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಕೊಂಡು ನಿಂತ್ಕೊತಾನೆ. ಆಗ ಮಧುಸೂದನ್ಗೆ ಯಾರೋ ಒಬ್ಳು ಹುಡುಗಿ ಅವನ ಕಡೆಗೆ ನಡ್ಕೊಂಡು ಬರ್ತಾ ಇರೋ ಥರ ಅನ್ನಿಸುತ್ತೆ. ತಕ್ಷಣ ಮಧುಸೂದನ್ ಹಿಂದೆ ತಿರುಗಿ ನೋಡ್ತಾನೆ. ಅವನು ಅನ್ಕೊಂಡಿದ್ದು ನಿಜ ಆಗಿತ್ತು. ಅವನ ಹಿಂದೆ ಒಬ್ಳು ಸುಂದರವಾದ ಹೆಂಗಸು ಅವನ ಕಡೆಗೆ ನಡ್ಕೊಂಡು ಬಂದು ಅವನ ಹತ್ರ ನಿಂತ್ಕೊಂಡು, ಏನು ಸರ್ ಆಟೋ ಪಂಚರ್ ಆಗೋಗಿದೆಯಾ? ಆದರೆ ಇಲ್ಲಿ ಯಾವ ಪಂಚರ್ ಅಂಗಡಿ ಕೂಡ ಇಲ್ವಲ್ಲ ಸರ್, ಏನು ಮಾಡ್ತೀರಾ ಈಗ ಅಂತ ಕೇಳ್ತಾಳೆ. ಅದಕ್ಕೆ ಮಧುಸೂದನ್, ಅದೇ ಗೊತ್ತಾಗ್ತಾ ಇಲ್ಲ ಮೇಡಮ್, ಈ ಹಾಳಾದ ಆಟೋ ಈ ಜಾಗದಲ್ಲೇ ಬಂದು ಪಂಚರ್ ಆಗಬೇಕಾ ಅಂತ ಬೈಕೋತಾನೆ. ಅದಕ್ಕೆ ಆ ಹೆಂಗಸು, ಇಲ್ಲ ಸರ್, ಇಲ್ಲಿಂದ ಒಂದು 4 ಕಿಲೋಮೀಟರ್ ಮುಂದೆ ಹೋದರೆ ಒಂದು ಪಂಚರ್ ಅಂಗಡಿ ಇದೆ, ನಾನು ಆ ಕಡೆನೇ ಹೋಗ್ತಾ ಇದ್ದೀನಿ, ಬನ್ನಿ ನನ್ನ ಜೊತೆ ಅಂಗಡಿ ತೋರಿಸ್ತೀನಿ ಅಂತ ಹೇಳಿ ಕರೀತಾಳೆ. ಅಷ್ಟೊತ್ತಲ್ಲಿ ಒಬ್ಳು ಹೆಂಗಸು ನನ್ನನ್ನು ಕರೀತಾ ಇದ್ದಾಳಲ್ವ ಅಂತ ಮಧುಸೂದನ್ಗೆ ಡೌಟ್ ಬರುತ್ತೆ. ಆದರೂ ಪರಿಸ್ಥಿತಿ ಆಗಿದ್ದಿದ್ರಿಂದ ಆ ಹೆಂಗಸಿನ ಜೊತೆನೆ ಮಧುಸೂದನ್ ಹೋಗ್ತಾನೆ. ಹೀಗೆ ಆ ಹೆಂಗಸು ಮುಂದೆ ನಡ್ಕೊಂಡು ಹೋಗ್ತಾ ಇದ್ರೆ ಮಧುಸೂದನ್ ಅವಳ ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಾನೆ. ಹೋಗುವಾಗ ಇಬ್ಬರು ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಹೀಗೆ ಮಾತಾಡ್ತಾ ಮಾತಾಡ್ತಾ ಮಧುಸೂದನ್ ಕೈಗೆ ಆ ಹೆಂಗಸಿನ ಕೈ ಟಚ್ ಆಗುತ್ತೆ. ಮಧುಸೂದನ್ಗೆ ಆ ಹೆಂಗಸಿನ ಕೈ ಟಚ್ ಆದಾಗ ಬೆಂಕಿಯನ್ನು ಟಚ್ ಮಾಡಿದ ಹಾಗೆ ಅನಿಸುತ್ತೆ. ತಕ್ಷಣ ಮಧುಸೂದನ್, ಏನು ಮೇಡಮ್ ನಿಮ್ಮ ಕೈ ಇಷ್ಟು ಬಿಸಿಯಾಗಿದೆ ಅಂತ ಕೇಳ್ತಾನೆ. ಅದಕ್ಕೆ ಆ ಹೆಂಗಸು ಅಂತ ಉತ್ತರ ಕೊಡ್ತಾಳೆ ಅಷ್ಟೇ. ಆಗ ಮಧುಸೂದನ್ ಆ ಹೆಂಗಸಿನ ಕೈ ಕಡೆಗೆ ನೋಡ್ತಾನೆ ಅಷ್ಟೇ. ಮಧುಸೂದನ್ಗೆ ಭಯ ಆಗ್ಬಿಡುತ್ತೆ. ಯಾಕಂದ್ರೆ ಆ ಹೆಂಗಸಿನ ಕೈ ಬೆರಳಲ್ಲಿ ಉಗುರುಗಳು, ಒಂದೊಂದು ಉಗುರು ಕೂಡ 4ರಿಂದ 5 ಇಂಚಷ್ಟು ಉದ್ದ ಇತ್ತು. ಅದನ್ನು ನೋಡಿದ ತಕ್ಷಣ ಮಧುಸೂದನ್ ನಿಧಾನಕ್ಕೆ ಆ ಹೆಂಗಸಿನ ಪಕ್ಕದಲ್ಲಿ ನಡ್ಕೊಂಡು ಹೋಗೋದನ್ನು ಬಿಟ್ಟು ಅವಳ ಹಿಂದೆ ನಡ್ಕೊಂಡು ಹೋಗೋದಕ್ಕೆ ಶುರು ಮಾಡ್ತಾನೆ. ಆಗ ಆ ಹೆಂಗಸು ಹಿಂದೆ ತಿರುಗಿ ಮಧುಸೂದನ್ ಕಡೆಗೆ ನೋಡ್ತಾ, ಯಾಕೆ ಸರ್ ಹಿಂದೆ ನಡ್ಕೊಂಡು ಬರ್ತಾ ಇದ್ದೀರಾ, ಏನಾಯ್ತು ಅಂತ ಕೇಳ್ತಾಳೆ. ಅದಕ್ಕೆ ಮಧುಸೂದನ್, ಏ ಏನಿಲ್ಲ ಮೇಡಮ್, ಸುಮ್ಮನೆ ಅಷ್ಟೇ, ನೀವು ಮುಂದೆ ಹೋಗಿ, ನಾನು ನಿಮ್ಮ ಹಿಂದೆನೇ ಬರ್ತೀನಿ ಅಂತ ಹೇಳ್ತಾನೆ. ಆಗ ಆ ಹೆಂಗಸು ತುಂಬ ವಿಚಿತ್ರವಾಗಿ ನಗ್ತಾ ಮತ್ತೆ ಮುಂದೆ ನಡ್ಕೊಂಡು ಹೋಗೋದಕ್ಕೆ ಶುರು ಮಾಡ್ತಾಳೆ. ಅವಳ ಹಿಂದೆನೆ ಮಧುಸೂದನ್ ಕೂಡ ನಡ್ಕೊಂಡು ಹೋಗ್ತಾ ಇರ್ತಾನೆ. ಈ ರೀತಿ ಮತ್ತೆ ಅವರಿಬ್ಬರು ಒಂದು ಅರ್ಧ ಕಿಲೋಮೀಟರ್ ಮುಂದೆ ನಡ್ಕೊಂಡು ಹೋಗ್ತಾರೆ. ಇವನು ಏನು ಮಾತಾಡ್ಸೋದಿಲ್ಲ, ಅವಳು ಕೂಡ ಏನು ಮಾತಾಡ್ಸೋದಿಲ್ಲ. ಇದಾದ್ಮೇಲೆ ಮಧುಸೂದನ್ ಆ ಹೆಂಗಸಿನ ಹಿಂದೆ ನಡ್ಕೊಂಡು ಹೋಗುವಾಗ ಬೇಕು ಅಂತಾನೆ ಡೌಟ್ ಮೇಲೆ ಆ ಹೆಂಗಸಿನ ಕಾಲ್ ಕಡೆಗೆ ನೋಡ್ತಾನೆ ಅಷ್ಟೇ. ಮಧುಸೂದನ್ ಬೆಚ್ಚಿ ಬೀಳ್ತಾನೆ. ಯಾಕಂದ್ರೆ ಅವನ ಅನುಮಾನ ನಿಜ ಆಗೋಗಿತ್ತು. ಆ ಹೆಂಗಸು ನೆಲದ ಮೇಲೆ ನಡ್ಕೊಂಡು ಹೋಗ್ತಾ ಇರಲಿಲ್ಲ, ಅದರ ಬದಲಾಗಿ ನೆಲದಿಂದ ಮೇಲೆ ಗಾಳಿಯಲ್ಲಿ ತೇಲ್ಕೊಂಡು ನಡೀತಾ ಇದ್ಲು. ಅದನ್ನ ನೋಡಿದ ತಕ್ಷಣ ಮಧುಸೂದನ್ಗೆ ಇದು ಕನ್ಫರ್ಮ್ ಆಗಿ ದೆವ್ವಾನೆ ಅಂತ ಗೊತ್ತಾಗ್ಬಿಡತ್ತೆ. ಆದರೆ ಎಲ್ಲಿ ಓಡೋದ್ರೆ ಕಿರ್ಚಿದ್ರೆ ಏನು ಮಾಡ್ಬಿಡುತ್ತೋ ಅಂತ ಭಯಕ್ಕೆ ಅದರ ಹಿಂದೆನೆ ನಡ್ಕೊಂಡು ಹೋಗ್ತಾನೆ. ಅದೇ ಟೈಮ್ಗೆ ಮಧುಸೂದನ್ ಮತ್ತೊಂದು ವಿಷಯವನ್ನ ಕೂಡ ಗಮನಿಸ್ತಾನೆ. ಅದೇನಂದ್ರೆ ಆ ಹೆಂಗಸಿಗೆ ನೆರಳು ಅನ್ನೋದು ಇರಲಿಲ್ಲ. ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಮಧುಸೂದನ್ ಅವನ ನೆರಳು ಇದೆಯೋ ಇಲ್ವೋ ಅಂತ ನೋಡ್ತಾನೆ. ಅವನ ನೆರಳು ಇರುತ್ತೆ, ಆದರೆ ಆ ಹೆಂಗಸಿಗೆ ಮಾತ್ರ ನೆರಳು ಅನ್ನೋದು ಇರೋದಿಲ್ಲ. ಆಗ ಮಧುಸೂದನ್ಗಿದ್ದ ಭಯ ಮತ್ತಷ್ಟು ಜಾಸ್ತಿ ಆಗ್ಬಿಡುತ್ತೆ. ತಣ್ಣಗೆ ಗಾಳಿ ಬೀಸ್ತಾ ಇದ್ರೂ ಕೂಡ ಮುಖದಲ್ಲಿ ಬೆವರು ಕಿತ್ಕೊಂಡು ಬರ್ತಾ ಇತ್ತು. ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇರೋ ಪರಿಸ್ಥಿತಿಯಲ್ಲಿ ಮಧುಸೂದನ್ ಸಿಕ್ಕಾಕೊಂಡಿರ್ತಾನೆ. ಅದೇ ಟೈಮ್ಗೆ ಕರೆಕ್ಟಾಗಿ ಮಧುಸೂದನ್ ಮತ್ತೆ ಆ ಹೆಂಗಸು ನಡ್ಕೊಂಡು ಹೋಗ್ತಾ ಇದ್ದ ಆ ದಾರಿಯಲ್ಲಿ ಆಪೋಸಿಟ್ ಕಡೆಯಿಂದ ಒಬ್ಬ ವ್ಯಕ್ತಿ ಸೈಕಲ್ ತುಳ್ಕೊಂಡು ಬರ್ತಾ ಇರ್ತಾನೆ. ಅವನ ಕಡೆಗೆ ನೋಡಿ ಮಧುಸೂದನ್ ಸದ್ದು ಮಾಡದೆ ಕೈ ಆಡಿಸ್ತಾ ಸಿಗ್ನಲ್ ಕೊಡ್ತಾನೆ. ಆದರೆ ಆ ಸೈಕಲ್ ತುಳ್ಕೊಂಡು ಬರ್ತಾ ಇದ್ದ ಆ ವ್ಯಕ್ತಿ ಮಧುಸೂದನ್ ಕಡೆಗೆ ಅಷ್ಟಾಗಿ ಗಮನ ಕೊಡದೆ ಮುಂದಕ್ಕೆ ಹೊರಟೋಗ್ಬಿಡ್ತಾನೆ. ಇದಾದ್ಮೇಲೆ ಆ ಹೆಂಗಸು ಒಂದು ದೊಡ್ಡ ಆಲದ ಮರದ ಹತ್ರ ಹೋಗಿ ನಿಂತ್ಕೋತಾಳೆ. ಮಧುಸೂದನ್ ಕೂಡ ಆ ಹೆಂಗಸಿನ ಹಿಂದೆನೆ ಹೋಗಿ ನಿಂತ್ಕೊಂತಾನೆ. ಆದ್ರೆ ಈ ಆಲದ ಮರದ ಹತ್ರ ಯಾಕೆ ಬಂದ್ವಿ ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಮೇಡಮ್, ಏನ್ ಮೇಡಮ್ ಇದು, ಪಂಚರ್ ಅಂಗಡಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಆಲದ ಮರ ಹತ್ರ ಕರ್ಕೊಂಡು ಬಂದಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಆ ಹೆಂಗಸು ತುಂಬ ವಿಚಿತ್ರವಾಗಿ ನಗ್ತಾ ಆ ಆಲದ ಮರದ ಪಕ್ಕದಲ್ಲಿ ಒಂದಷ್ಟು ದೂರದಲ್ಲಿದ್ದ ಒಂದು ಸಮಾಧಿಯ ಕಡೆಗೆ ತೋರಿಸ್ತಾಳೆ. ಅದನ್ನ ನೋಡಿ ಮಧುಸೂದನ್, ಏನ್ ಮೇಡಮ್ ಅದು ಸಮಾಧಿ ತೋರಿಸ್ತಾ ಇದ್ದೀರಾ, ಏನಿದ್ರ ಅರ್ಥ ಅಂತ ಕೇಳ್ತಾನೆ. ಅದಕ್ಕೆ ಆ ಹೆಂಗಸು, ಅದು ನಂದೇ ಸಮಾಧಿ, ತುಂಬ ವರ್ಷಗಳಿಂದ ನಾನೊಬ್ಳೇ ಇದ್ದೀನಿ, ನನ್ನ ಜೊತೆಗೆ ಯಾರೂ ಸಿಗ್ತಾ ಇಲ್ಲ, ಇವತ್ತು ನೀನು ಸಿಕ್ಕಿದೀಯಾ, ನೀನು ನನ್ನ ಜೊತೆ ಬಂದ್ಬಿಡು ಅಂತ ತುಂಬ ವಿಚಿತ್ರವಾದ ಧ್ವನಿಯಲ್ಲಿ ಮಾತಾಡ್ತಾಳೆ. ಆಗ ಮಧುಸೂದನ್, ಮೇಡಮ್ ಏನು ಮಾತಾಡ್ತಾ ಇದ್ದೀರಾ ಮೇಡಮ್, ನೀವು ತಿರುಗಿ ಮೇಡಮ್ ಈ ಕಡೆ ನನ್ನ ಕಡೆ ಅಂತ ಕೇಳ್ತಾನೆ. ಆಗ ಹೆಂಗಸು ಮತ್ತೆ ಅದೇ ರೀತಿ ವಿಚಿತ್ರವಾಗಿ ನಗ್ತಾ ಮಧುಸೂದನ್ ಕಡೆಗೆ ತಿರುಗ್ತಾಳೆ. ಅಷ್ಟೇ, ಅವಳ ಮುಖವನ್ನ ನೋಡಿ ಮಧುಸೂದನ್ ಅಲ್ಲೇ ಜೋರಾಗಿ ಕಿರ್ಚು ಬಿಡ್ತಾಳೆ. ಯಾಕಂದ್ರೆ ಅವನ ಮುಖ ಅಷ್ಟು ವಿಕಾರವಾಗಿತ್ತು. ತಕ್ಷಣ ಮಧುಸೂದನ್ ಜೀವನ ಅಂಗೈಯಲ್ಲಿಟ್ಕೊಂಡು ಅಲ್ಲಿಂದ ಓಡಿ ಅವನ ಆಟೋ ಹತ್ರಕ್ಕೆ ಬಂದುಬಿಡ್ತಾನೆ. ಆದರೆ ಆಶ್ಚರ್ಯ ಏನಂದ್ರೆ, ಆಟೋ ಹತ್ರ ಬಂದಾಗ ಆಟೋ ಪಂಚರ್ ಆಗಿರೋದಿಲ್ಲ, ಚೆನ್ನಾಗಿರುತ್ತೆ. ತಕ್ಷಣ ಮಧುಸೂದನ್ ಆಟೋ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ತುಂಬ ಫಾಸ್ಟಾಗಿ ಹೊರಟೋಗ್ತಾನೆ. ಇದಾಗಿ ಸುಮಾರು 25 ವರ್ಷಗಳ ಮೇಲೆ ಆಗಿದೆ. ಆದರೆ ಇವತ್ತು ಕೂಡ ಮಧುಸೂದನ್ ಈ ಘಟನೆಯನ್ನ ನೆನೆಸ್ಕೊಂಡು ಭಯ ಪಡ್ತಾರೆ. ಇದು ಯಲಹಂಕದ ಕೋಗಿಲು ಕ್ರಾಸ್ ಬಳಿ ಒಬ್ಬ ವ್ಯಕ್ತಿಗೆ ಆದ real ghost experience. ನಿಮ್ಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೋಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ರಿಯಲ್ ಗೋಸ್ಟ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.